ಚೂರ್ ಕೆಳಗೆ ಬರಲಿ. ಚಕ್ರಾಂಕೇನ ಸ ಚಕ್ರಭೃತ್.
ಚಕ್ರಾಂಕೇನ ಸ ಚಕ್ರಭೃತ್. ಚಕ್ರಾಂಕೇನ ಸ ಚಕ್ರಭೃತ್.
ಗೃಹ್ಣನ್ ಸಾಪ್ತಪದೀನಾರ್ಥಂ.
ಗೃಹ್ಣನ್ ಸಾಪ್ತಪದೀನಾರ್ಥಂ. ಗೃಹ್ಣಂ ಸಾಪ್ತಪದೀನಾರ್ಥಂ.
ವಹ್ನಿಂ ಚಕ್ರೇ ಪ್ರದಕ್ಷಿಣಂ.
ವಹ್ನಿಂ ಚಕ್ರೇ ಪ್ರದಕ್ಷಿಣಂ. ವಹ್ನಿಂ ಚಕ್ರೇ ಪ್ರದಕ್ಷಿಣಂ.
ಹನುಮಂತ ಕೂಡಲೇ ಜ್ವಲನಂ ಜ್ವಾಲನಂ ಜ್ವಾಲಯತ್ ಜ್ವಾಲಯಾಮಾಸ ಅಂತ ಹಿಂದೆ ಬಂತು. ಜ್ವಲನಂ ಜ್ವಾಲಯಾಮಾಸ, ಅವರಿಬ್ಬರ ನಡುವಿನ ಸಖ್ಯಕ್ಕಾಗಿ ಅಗ್ನಿಯನ್ನ ಸಿದ್ಧಪಡಿಸಿದ. ಆಗ ಶ್ರೀರಾಮಚಂದ್ರ ಹರೀಂದ್ರ ಹಸ್ತೆ ಹಸ್ತಂ, ಹರೀಂದ್ರ, ಹರೀಂದ್ರ ಅಂದ್ರೆ ಕಪೀಂದ್ರ, ಕಪಿಗಳ ಒಡೆಯನಾದ ಸುಗ್ರೀವನ ಹಸ್ತಂ ಹಸ್ತೇನ ತನ್ನ ಕೈಯಿಂದ, ಚಕ್ರಾಂಕೇನ ಸ ಚಕ್ರಭೃತ್, ಚಕ್ರದ ಚಿಹ್ನೆಯಿಂದ ಕೂಡಿದ ಕೈಗಳಿಂದ ಆ ಹರೀಂದ್ರನ ಕೈಯನ್ನ, ಸುಗ್ರೀವನ ಕೈಯನ್ನ ಚಕ್ರಭೃತ್ ಗೃಹ್ಣನ್ ಹಿಡಿದು ಸಾಪ್ತಪದೀನಾರ್ಥಂ 7 ಪ್ರದಕ್ಷಿಣೆಯಲ್ಲಿ ಬೆಂಕಿಯನ್ನ 7 ಹೆಜ್ಜೆಗಳಿಂದ ಬೆಂಕಿಯನ್ನ ಪ್ರದಕ್ಷಿಣೆ ಬಂದು ವಹ್ನಿಂ ಚಕ್ರೇ ಪ್ರದಕ್ಷಿಣಂ, 7 ಹೆಜ್ಜೆ ಜೊತೆಗೆ ಹಾಕಿದ್ರು ಅಂತಾದ್ರೆ ಅವರು ಮಿತ್ರರಾದ್ರು ಅಂತ ಅರ್ಥ. ಗೆಳೆತನಕ್ಕೆ ಸೂಚ್ಯವಾದ ಲೆಕ್ಕ ಯಾವುದು ಅಂತಂದ್ರೆ 7 ಹೆಜ್ಜೆ ಜೊತೆಯಾಗಿ ಮರ್ತು ಮಾತಾಡಿಕೊಂಡು ಅವರು ಹೋಗ್ತಾರೆ ಅಂದ್ರೆ ಆಗ ಅವರಿಗೆ ಗೆಳೆತನ ಆಯ್ತು ಅಂತ ಲೆಕ್ಕ. ಇದು ನಮ್ಮ ಹಿಂದೆ ಎಲ್ಲ ಕಡೆಯಲ್ಲೂ ಸಪ್ತಪದೀನ ಅಂತ ಅನ್ನೋದು ನಾವು ತಲೆಯಲ್ಲಿ ಸಪ್ತಪದಿ ಅಂದ್ರೆ ಮದುವೆ ಮಾತ್ರ ಅಂತ ಅನ್ಕೊಂಡಿದ್ದೇವೆ. ಮದುವೆ ಮಾತ್ರ ಅಲ್ಲ, ಯಾವುದೇ ಇಬ್ಬರು ಜೊತೆಯಾಗಿ ಪರಸ್ಪರ ಮನೋಭಾವಗಳನ್ನ ಹಂಚಿಕೊಳ್ಳುವುದಕ್ಕೆ ಅರ್ಹವಾದ ವ್ಯಕ್ತಿತ್ವ ಇರುವವರು 7 ಹೆಜ್ಜೆ ಜೊತೆಯಾಗಿ ಹಾಕಿದ್ರು ಅಂತಾದ್ರೆ ಅವರ ಗೆಳೆತನ ನಿಶ್ಚಯವಾಯಿತು ಅಂತ ಅರ್ಥ. ಆ ಅರ್ಥದಲ್ಲಿ ಸಪ್ತಪದೀನಂ 7 ಹೆಜ್ಜೆಗಳಿಂದ ತಮ್ಮ ವ್ಯಕ್ತಿತ್ವವನ್ನ ದೃಢಗೊಳಿಸುವುದಕ್ಕೋಸ್ಕರ, ತಮ್ಮ ಗೆಳೆತನವನ್ನ ನಿಶ್ಚಯಗೊಳಿಸುವುದಕ್ಕೋಸ್ಕರ ಓಡಾಡಿದ್ರು. ಹನುಮಂತ ಅಗ್ನಿಯಲ್ಲಿ ಪ್ರದಕ್ಷಿಣೆ ಬರುವಾಗ ನೋಡ್ತಾ ಇದ್ದ. ಇಬ್ಬರಲ್ಲೂ ಆ ಬಾಂಧವ್ಯ ಬೆಳೆಯುವುದು ಅವನಿಗೆ ತುಂಬಾ ಸಂತೋಷ ಆಗಿತ್ತು. ಅದನ್ನ ಈ ಪದ್ಯದಲ್ಲಿ ನಿರೂಪಣೆ ಮಾಡ್ತಾ ಇದ್ದಾರೆ. ಹರೀಂದ್ರ ಹಸ್ತಂ, ಹರೀಂದ್ರಸ್ಯ ಹಸ್ತೌ ಅಲ್ಲ, ಹೌದು, ಹರೀಂದ್ರಸ್ಯ ಹಸ್ತಃ ಹರೀಂದ್ರ ಹಸ್ತಃ ತಂ ಹರೀಂದ್ರ ಹಸ್ತಂ.
ಹಸ್ತೇನ ತೃತೀಯ ಭಕ್ತಿ ಏಕವಚನ. ಚಕ್ರಾಂಕೇನ ಚಕ್ರಂ ಚಕ್ರಸ್ಯ ಅಂಕಃ ಚಕ್ರಾಂಕಃ, ಅಂಕ ಅಂದ್ರೆ ಚಿಹ್ನೆ ಅಂತ ಅರ್ಥ. ಚಕ್ರಸ್ಯ ಅಂಕಃ ಚಕ್ರಾಂಕಃ ಯಸ್ಯ ಸಹ, ಚಕ್ರಸ್ಯ ಅಂಕಃ ಯಾರ ಕೈಯಲ್ಲಿ ಚಕ್ರದ ಅಂಕ ಚಿಹ್ನೆ ಇದೆಯೋ ಅವನು. ಚಕ್ರಾಂಕೇನ ತೃತೀಯ ವಿಭಕ್ತಿ ಏಕವಚನ. ಚಕ್ರಭೃತ್, ಚಕ್ರಂ ಬಿಭರ್ತಿ ಇತಿ ಚಕ್ರಭೃತ್. ಗೃಹ್ಣನ್ ಶತ್ರುಪ್ರತ್ಯಯಾಂತ ಶಬ್ದ. ಸಾಪ್ತಪದೀನಂ ಸಾಪ್ತಪದೀನಾರ್ಥಂ, ಸಾಪ್ತಪದೀನಂ ಅಂದ್ರೆ ಸಖ್ಯ ಅಂತ ಅರ್ಥ. ಅದು ಪರ್ಯಾಯ ಪದ. ಸಖ್ಯ ಅನ್ನೋದಕ್ಕೆ ಇನ್ನೊಂದು ಶಬ್ದ ಸಾಪ್ತಪದೀನ. 7 ದಿನಗಳಿಗೆ ಒದಗುವಂಥದ್ದು, ಆ 7 ಹೆಜ್ಜೆಗಳಿಗೆ 7 ಪದಗಳಿಗೆ ಜೊತೆಯಾಗಿ ಸಿಗುವಂಥದ್ದು ಸಾಪ್ತಪದೀನಂ. ಸಾಪ್ತಪದೀನಾಯ ಅನ್ನುವ ಅರ್ಥದಲ್ಲಿ ಸಾಪ್ತಪದೀನಾರ್ಥಂ ಗೆಳೆತನಕ್ಕಾಗಿ. ವಹ್ನಿಂ ದ್ವಿತೀಯ ಭಕ್ತಿ ಏಕವಚನ. ಚಕ್ರೇ ಚಕ್ ಕೃನ್ಯಕರಣೆ ಲಿಟ್ ಪ್ರಥಮ ಏಕ. ಪ್ರದಕ್ಷಿಣಂ ಪ್ರದಕ್ಷಿಣಂ ದ್ವಿತೀಯ ಭಕ್ತಿ ಏಕವಚನ. ಅಲ್ಲಿಗೆ ಆ ಶ್ಲೋಕದ ಅಭಿಪ್ರಾಯ ಮುಗಿಯಿತು. ಪ್ರದಕ್ಷಿಣೆಯನ್ನು ಮಾಡಿದ್ರು. ಪ್ರದಕ್ಷಿಣಂ ಚಕ್ರೆ. ಹನುಮಂತ ಸಿದ್ಧಪಡಿಸಿದ ಅಗ್ನಿಯಲ್ಲಿ ಸಖ್ಯದ ಬಲವರ್ಧನೆಗಾಗಿ ತನ್ನ ಚಕ್ರಾಂಕಿತವಾದ ಕೈಯಿಂದ ಚಕ್ರವನ್ನ ಹಿಡಿದ ರಾಮಚಂದ್ರ ಸುಗ್ರೀವನ ಕೈ ಹಿಡಿದು ಪ್ರದಕ್ಷಿಣೆ ಬಂದ ಅನ್ನೋದನ್ನ ನೋಡಿದ್ವಿ. ಇವತ್ತು ಇಷ್ಟು ಈಗದ ವಿಷಯಕ್ಕೆ ಸಾಕು. ಇವತ್ತೊಂದು ವಿಶಿಷ್ಟವಾದ ಈ ಸಾಯಾನ್ನ ನೃಸಿಂಹನ ಅವತಾರ ಆದ ಹೊತ್ತು ಆದ್ರಿಂದ ನರಸಿಂಹನ ಒಂದೆರಡು ಮಾತುಗಳನ್ನು ನಾವು ಗಮನಿಸೋಣ.